ಮಾಯಿಲಪ್ಪ ಪೂಜಾರಿ ಮತ್ತು ರಾಧಮ್ಮ ದಂಪತಿಗಳ ಮಗಳಾಗಿ ಮೇ 22, 1964ರಂದು ಜನಿಸಿರುವ ಶ್ರೀಮತಿ ಸುನೀತಾ ಇವರು ಶ್ರೀರಾಮಕೃಷ್ಣ ಪ್ರೌಢಶಾಲೆ ಪುತ್ತೂರಿನ ಹೆಮ್ಮೆಯ ಶಿಕ್ಷಕಿ. ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಮೂರ್ಛೆ ಮತ್ತು ಪುಂಜಾಲಕಟ್ಟೆಯಲ್ಲಿ, ಪ್ರೌಢ ಮತ್ತು ಪಿಯುಸಿ ಶಿಕ್ಷಣವನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪುಂಜಾಲಕಟ್ಟೆಯಲ್ಲಿ, ಸಿಪಿಎಡ್ ಅನ್ನು ವೈಎಂಸಿಎ ಕಾಲೇಜು ಬೆಂಗಳೂರು ಹಾಗೂ ಪದವಿ ಶಿಕ್ಷಣವನ್ನು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪೂರೈಸಿರ್ತಾರೆ. ಸೆಪ್ಟೆಂಬರ್ 23, 1985ರಂದು ದೈಹಿಕ ಶಿಕ್ಷಣ ಹಾಗೂ ಗೈಡ್ ಶಿಕ್ಷಕಿಯಾಗಿ ಶ್ರೀರಾಮಕೃಷ್ಣ ಪ್ರೌಢಶಾಲೆಗೆ ನೇಮಕಗೊಂಡು ವೃತ್ತಿ ಜೀವನವನ್ನು ಆರಂಭಿಸ್ತಾರೆ.
ನಮ್ಮ ಸಂಸ್ಥೆಗೆ ರಾಜ್ಯ ಮಟ್ಟದಲ್ಲಿ ಹೆಸರನ್ನು ತರುವಲ್ಲಿ ತಮ್ಮ ಸೇವೆಯುದ್ದಕ್ಕೂ ಬಹಳ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಸಂಸ್ಥೆಗಾಗಿ ನಡೆಸಿದವರು. ಸುನೀತಾ ಮ್ಯಾಮ್ ಅವರು ನಮ್ಮ ಸಂಸ್ಥೆಯ ವತಿಯಿಂದ ನಡೆದಂಥ 2014ರ ಜಿಲ್ಲಾ ಮಟ್ಟದ ಒಂದು ಕ್ರೀಡಾಕೂಟ, ಅದೇ ರೀತಿ ಈ ವರ್ಷದ 2024ರಲ್ಲಿ ನಡೆದಂಥ ರಾಜ್ಯ ಮಟ್ಟದ 17ರ ವಯೋಮಾನದ ಬಾಲಕ ಬಾಲಕಿಯರ ಒಂದು ಕ್ರೀಡಾಕೂಟ ಯಶಸ್ವಿಯಾಗುವಲ್ಲಿ ದೊಡ್ಡ ಮಟ್ಟದ ಒಂದು ಸೇವೆ ಮತ್ತು ಸಂಘಟನೆಯನ್ನು ನಮ್ಮ ಸಂಸ್ಥೆಯಲ್ಲಿ ಅವರು ಮಾಡಿರುತ್ತಾರೆ.
ನಮ್ಮ ಸಂಸ್ಥೆಯಲ್ಲಿ ಸುಮಾರು 39 ವರ್ಷಗಳ ಸುದೀರ್ಘ ಸೇವೆಯನ್ನು ಮಾಡಿದಂತಹ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕಿ ಶ್ರೀಮತಿ ಸುನೀತಾ ಎಂ ಇವರು ಮಕ್ಕಳ ಬಗೆಗಿರುವ ಅಪಾರ ಕಾಳಜಿ, ಆಟ ಆಡೋದ್ರಲ್ಲಿರ್ಬೋದು, ಸ್ಕೌಟ್ ಗೈಡ್ಸಲ್ಲಿರ್ಬೋದು, ಮಕ್ಕಳ ಬಗ್ಗೆ ವಿಶೇಷ ಕಾಳಜಿಯನ್ನು ಇಟ್ಟುಕೊಳ್ತಾರೆ. ಕ್ರೀಡಾಕೂಟಗಳನ್ನು ನಿರ್ವಹಿಸುವಂಥದ್ದು, ಮಕ್ಕಳನ್ನು ಆಟ ಆಡಿಸುವಂಥದ್ದು. ಕ್ರೀಡಾಕೂಟಗಳನ್ನು ನಿರ್ವಹಿಸುವುದು ಅಂತೇಳಿದರೆ ಅದು ಒಬ್ಬರ ಕೆಲಸ ಅಲ್ಲ, ಅದು ಒಂದು ಗುಂಪಿನಲ್ಲಿ ಮಾಡುವಂತಹ ಕೆಲಸ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅದಕ್ಕೆ ಬೇಕಾದಂತಹ ಮಾಹಿತಿಗಳನ್ನು ಪಡೆದುಕೊಂಡು ಅತ್ಯಂತ ತ್ವರಿತಗತಿಯಿಂದ ಮಾಡಬೇಕಾದಂತಹ ಕೆಲಸ ಇದು. ಈ ಎಲ್ಲ ಕೆಲಸಗಳನ್ನು ಸುಮಾರು 39 ವರ್ಷಗಳ ಕಾಲ ಅತ್ಯಂತ ನಿಸ್ವಾರ್ಥ ಮನೋಭಾವದಿಂದ ಮಾಡಿ.
ಸ್ಕೌಟ್ಸ್ ಮತ್ತು ಗೈಡ್ಸ್ ಶಿಕ್ಷಕರಿಗೆ ರಾಜ್ಯ ಮಟ್ಟ ಮತ್ತು ವಲಯ ಮಟ್ಟದಲ್ಲಿ ತರಬೇತಿ ನೀಡುವ ಸಂಪನ್ಮೂಲ ವ್ಯಕ್ತಿಯಾಗಿ ಸ್ಕೌಟ್ ಮತ್ತು ಗೈಡ್ಸ್ ವಿದ್ಯಾರ್ಥಿಗಳ ರಾಜ್ಯ ಪುರಸ್ಕಾರ ಮತ್ತು ರಾಷ್ಟ್ರ ಪುರಸ್ಕಾರ ಪರೀಕ್ಷೆಯ ಪರೀಕ್ಷಕರಾಗಿ ರಾಷ್ಟ್ರೀಯ ಗೌರವಕ್ಕೆ ಸಂಸ್ಥೆ ಪಾತ್ರವಾಗುವಲ್ಲಿ ಇವರ ಶ್ರಮ ಅಪಾರವಾಗಿತ್ತು. 2016ರಲ್ಲಿ ಜಪಾನ್ನಲ್ಲಿ ನಡೆದ ವಿಶ್ವ ಜಾಂಬೂರಿಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಿದ್ಯಾಸಂಸ್ಥೆಯ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದವರಿವರು. 2022ರಲ್ಲಿ ಮೂಡುಬಿದಿರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಜರುಗಿದ ಸ್ಕೌಟ್ ಮತ್ತು ಗೈಡ್ಸ್ ಅಂತಾರಾಷ್ಟ್ರೀಯ ಸಾಂಸ್ಕೃತಿಕ ಜಾಂಬೂರಿ ಕಾರ್ಯಕ್ರಮದಲ್ಲಿ ಕಂಟಿಜೆಂಟ್ ಲೀಡರ್ ಆಗಿ 2023ರಲ್ಲಿ ಸೌತ್ ಕೊರಿಯಾದಲ್ಲಿ ನಡೆದ 25ನೇ ವಿಶ್ವ ಜಾಂಬೂರಿಯಲ್ಲಿ ಭಾಗವಹಿಸಿದ ಹೆಗ್ಗಳಿಕೆ ಇವರಿಗಿದೆ.
ಸ್ಕೌಟ್ ಗೈಡ್ನ ಮಕ್ಕಳ ಜೊತೆ ಅವರು ಸದಾ ಇರ್ತಾರೆ. ಯಾಕೆ ಅಂತ ಹೇಳಿದರೆ ಸ್ಕೌಟ್ ಗೈಡಲ್ಲಿ ಅವರಿಗೆ ಕ್ಯಾಂಪುಗಳಿರ್ತದೆ. ಸುಮಾರು 10ರಿಂದ 12 ದಿನ, ಕೆಲವು ಸಲ 7 ದಿನ ಎಲ್ಲ ಕ್ಯಾಂಪುಗಳಿರ್ತದೆ. ಅದರಲ್ಲಿ ಹಗಲು ರಾತ್ರಿ ಮಕ್ಕಳನ್ನು ನೋಡಿಕೊಳ್ಳಬೇಕಾಗ್ತದೆ. ಎಲ್ಲ ಪೋಷಕರ ಪರವಾಗಿಯೇ ಅವರು ಮಕ್ಕಳನ್ನು ನೋಡಿಕೊಳ್ಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಅವರು ಮಕ್ಕಳನ್ನು ವಿಶೇಷ ಕಾಳಜಿಯಿಂದ ನೋಡಿಕೊಳ್ತಾರೆ, ಮಕ್ಕಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ.
ಅದಲ್ಲದೆ ಸ್ಕೌಟ್ ಮತ್ತು ಗೈಡ್ ವಿಭಾಗದಲ್ಲಿ ರಾಜ್ಯ ಮಟ್ಟದಲ್ಲೇ ಗುರುತಿಸಲ್ಪಟ್ಟಂಥ ಒಂದು ಹೆಮ್ಮೆಯ ಶಿಕ್ಷಕಿಯಾಗಿ ನಮ್ಮ ಸಂಸ್ಥೆಯಲ್ಲಿ ದುಡಿದವರು. ಜಪಾನ್ನಲ್ಲಿ ನಡೆದಂಥ ಜಾಂಬೂರಿಯಲ್ಲಿ ಅವರು ಭಾಗವಹಿಸಿ, ಅದಲ್ಲದೆ ಅನೇಕ ಬಾರಿ ಸ್ಕೌಟ್ ಗೈಡ್ ಮಕ್ಕಳಿಗಾಗಿ ಈ ಜಿಲ್ಲೆಯಲ್ಲೇ ಅನೇಕ ಸಂಸ್ಥೆಗಳಿಗೆ ಸ್ಕೌಟ್ ಗೈಡಲ್ಲಿ ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿದಂಥ ಶಿಕ್ಷಕಿ ಶ್ರೀಮತಿ ಸುನೀತಾ ಮ್ಯಾಮ್ ಅವರು.
ನಾನು ವಿದ್ಯಾಗೌರಿ, ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಸ್ಥಳೀಯ ಸಂಸ್ಥೆ ಪುತ್ತೂರಿನ ಕಾರ್ಯದರ್ಶಿಯಾಗಿದ್ದೇನೆ. ಮೊನ್ನೆ ತಾನೇ ನಮ್ಮ ಟೀಚರ್ ಸುನೀತಾ ಟೀಚರ್ ಅವರು ಅವರ ವೃತ್ತಿಯಿಂದ ನಿವೃತ್ತರಾಗಿದ್ದಾರೆ. ಹಾಗೆ ಅವರು ಕೂಡ ನಮ್ಮ ಸ್ಥಳೀಯ ಸಂಸ್ಥೆ ಪುತ್ತೂರಲ್ಲಿ ತುಂಬ ಕೆಲಸ ಮಾಡಿದವರು. 34 ವರ್ಷದಿಂದ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸುನೀತಾ ಟೀಚರ್ ಅಂತ ಹೇಳಿದರೆ ಇಡೀ ಪುತ್ತೂರು ಶಿಕ್ಷಕರಿಗೆ ಒಂದು ಮಾದರಿ ಟೀಚರ್ ಆಗಿ ಎಲ್ಲರ ಮನಸ್ಸಲ್ಲಿ ಉಳಿದುಕೊಂಡಿದ್ದಾರೆ, ಮುಖ್ಯವಾಗಿ ಸ್ಕೌಟ್ ಗೈಡ್ ಸಂಸ್ಥೆಯಲ್ಲಿ.
ಸ್ಕೌಟ್ ಗೈಡ್ ಸಂಸ್ಥೆ ಅಂತ ಹೇಳಿದರೆ ಅದು ಸುನೀತಾ ಟೀಚರ್. ಸುನೀತಾ ಟೀಚರ್ ಅಂತ ಹೇಳಿದರೆ ರಾಮಕೃಷ್ಣದಲ್ಲಿ ಸೇವೆ ಸಲ್ಲಿಸುತ್ತಿದ್ದವರು. ಎಲ್ರಿಗೂ ಒಂದು ಪ್ರೇರಣೆ ಅಂತ ಹೇಳಿದರೆ ಇವರ ಕಾರ್ಯಚಟುವಟಿಕೆ.
ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ದಕ್ಷಿಣ ಕನ್ನಡ ಜಿಲ್ಲಾ ಸಂಸ್ಥೆ ಮಂಗಳೂರು ಇದರ ಆಶ್ರಯದಲ್ಲಿ ತರಬೇತಿ ಪಡೆದು ವಿದ್ಯಾಸಂಸ್ಥೆಯ ಹಲವಾರು ವಿದ್ಯಾರ್ಥಿಗಳನ್ನ ರಾಜ್ಯ ಮತ್ತು ರಾಷ್ಟ್ರಪತಿ ಪುರಸ್ಕಾರ ಪ್ರಶಸ್ತಿಗೆ ತರಬೇತು ಮಾಡಿ, ಅಷ್ಟೇ ಅಲ್ಲದೆ 2017-18ನೇ ಸಾಲಿನಲ್ಲಿ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ರಾಜ್ಯ ಸಂಸ್ಥೆಯಿಂದ ಅತ್ಯುತ್ತಮ ಗೈಡ್ ಶಿಕ್ಷಕಿ ಎಂಬ ಅಭಿಮಾನಕ್ಕೂ ಕೂಡ ಇವರು ಭಾಜನರಾಗಿ ಘನತೆವೆತ್ತ ರಾಜ್ಯಪಾಲರಾದ ವಜುಭಾಯಿ ವಾಲಾ ಇವರಿಂದ ಸನ್ಮಾನಿಸಲ್ಪಟ್ಟಿದ್ದಾರೆ. ಇವರ ಸಾಧನೆಗಾಗಿ ಮೆಡಲ್ ಆಫ್ ಮೆರಿಟ್ ಪ್ರಶಸ್ತಿ, bar 2 medal of merit ಪ್ರಶಸ್ತಿಗಳು ಕೂಡ ದೊರಕಿದೆ.
ಇವತ್ತು ನಮ್ಮ ಸಂಸ್ಥೆ ಶ್ರೀರಾಮಕೃಷ್ಣ ಪ್ರೌಢಶಾಲೆಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಹೆಸರು ಬರಬೇಕು ಅಂತಿದ್ದರೆ ಇದರಲ್ಲಿ ಸುನೀತಾ ಮ್ಯಾಮ್ ಅವರ ಸಾಧನೆಗಳು ತುಂಬ ಇದೆ ಎನ್ನುವಂಥದ್ದನ್ನು ನಾನಿಲ್ಲಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವುದಲ್ಲದೆ ಅವರ ಒಂದು ನಿವೃತ್ತ ಜೀವನ, ಯಾಕಂದರೆ ಭಾಳ ಶಿಸ್ತುಬದ್ಧವಾದ ಒಂದು ಜೀವನವನ್ನು ಸಾಗಿಸುವುದಲ್ಲದೆ ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಹೊಂದಿರುವಂಥ ಸುನೀತಾ ಮ್ಯಾಮ್ ಅವರು ನಮ್ಮ ಸಂಸ್ಥೆಯಲ್ಲಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ.
180 ಮಕ್ಕಳನ್ನು ತಯಾರಿಸಿ ಅವರನ್ನು ರಾಷ್ಟ್ರಪತಿ ಪುರಸ್ಕಾರ ತನಕ ಮುಟ್ಟಿಸಿದ್ದಾರೆ. ಇದು ಏನು ಸುಲಭದ ಕೆಲಸ ಅಲ್ಲ. ಆ ಮಕ್ಕಳಿಗೆ ಆ ನಾಯಕತ್ವ ಗುಣಗಳು, ಆ ಸ್ಕಿಲ್, ಆ ಕೌಶಲ್ಯಗಳನ್ನು ಬೇರೆ ಬೇರೆ ರೀತಿಯ ತರಬೇತಿ ತರಗತಿಗಳನ್ನು ನೀಡಿ ಅವರನ್ನು ಆ ಮಟ್ಟಕ್ಕೆ ಬೆಳೆಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಅದು ಮಾತ್ರವಲ್ಲ, 300 ಮಕ್ಕಳಿಗಿಂತ ಹೆಚ್ಚಿನವರನ್ನು ಸ್ಕೌಟ್ ಗೈಡ್ಗಳನ್ನು ರಾಜ್ಯ ಪುರಸ್ಕಾರಕ್ಕೂ ಸಹ ತಯಾರಿಸಿದ್ದಾರೆ. ಮೆಡಲ್ ಆಫ್ ಮೆರಿಟ್ 2 ಬಾರಿ ಅವರಿಗೆ ಬೆಸ್ಟ್ ಸ್ಕೌಟ್ ಗೈಡ್ ಟೀಚರ್ ಅಂತ ಹೇಳುವ ಒಂದು ಪ್ರಶಸ್ತಿ ಕೂಡ ಅವರಿಗೆ ಸಿಕ್ಕಿದೆ. ಇವರೆಲ್ಲರೂ ಎಲ್ಲ ಇವರ ಸಾಧನೆ ಕೂಡ ನಮಗೆ ತುಂಬ ಪ್ರೇರಣೆ. ಅವರ ಸೇವೆ ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೀಡಲಿ, ಎಲ್ರಿಗೂ ಪ್ರೇರಣೆ ಆಗಲಿ. ಪುತ್ತೂರಿನ ಮಕ್ಕಳಿಗೆ, ಎಲ್ಲ ಶಾಲೆ ಮಕ್ಕಳಿಗೆ ಸ್ಕೌಟ್ ಗೈಡಲ್ಲಿ ಸೇರುವ ಒಂದು ಪ್ರೇರಣೆಯಾಗಿ ಅವರು ಇರ್ತಾರೆ.
ಸೇವಾವಧಿಯಲ್ಲಿ ವಿದ್ಯಾರ್ಥಿಗಳು karate, ball badminton, volleyball, hurdles, high jump ಕ್ರೀಡೆಗಳಲ್ಲಿ ರಾಜ್ಯ ಮಟ್ಟ ಮತ್ತು ವಲಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸುವಂತೆ ಮಾಡಿದ್ದು ಮಾತ್ರವಲ್ಲದೆ 2023-24ನೇ ಸಾಲಿನಲ್ಲಿ ಶಿಕ್ಷಣ ಸಂಸ್ಥೆಯ ವತಿಯಿಂದ ನಡೆದ ರಾಜ್ಯ ಮಟ್ಟದ ಕ್ರೀಡಾಕೂಟ ಇವರದ್ದೇ ಮುಂದಾಳತ್ವದಲ್ಲಿ ಯಶಸ್ವಿಯಾಗಿ ನಡೆದಿರುವುದು ತುಂಬಾ ಸಂತಸದ ವಿಷಯ.
ಸುನೀತಾ ಮ್ಯಾಮ್ ನಮ್ಮ ಸಂಸ್ಥೆಯಲ್ಲಿ ಸಲ್ಲಿಸಿದ ಈ ಸೇವೆಗೋಸ್ಕರ ನಮ್ಮ ಸಂಸ್ಥೆ ಅವರನ್ನು ಸದಾ ಸ್ಮರಿಸುತ್ತೆ. ಮುಂದಿನ ಅವರ ನಿವೃತ್ತ ಜೀವನವು ಒಳ್ಳೆಯ ರೀತಿಯಲ್ಲಿ ಸಾಗಲಿ ಎಂಬ ಶುಭ ಹಾರೈಕೆಗಳನ್ನು ಶ್ರೀರಾಮಕೃಷ್ಣ ಸಂಸ್ಥೆಯ ಸಂಚಾಲಕನಾಗಿ ನಾನು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ವಂದನೆಗಳು.
ಇದೀಗ ನಮ್ಮ ಸಂಸ್ಥೆಯಿಂದ ತೆರಳ್ತಾ ಇದ್ದಾರೆ ನಮ್ಮ ಶಿಕ್ಷಕಿ. ಅವರು ನಮ್ಮ ಸಂಸ್ಥೆಯಿಂದ ಅಧಿಕೃತವಾಗಿ ತೆರಳಿದರೂ ಕೂಡ ಅವರ ಸೇವೆ, ಅವರ ಮಾಹಿತಿಗಳನ್ನು ಅವರು ನಮ್ಮ ಜೊತೆ ಸದಾ ಹಂಚಿಕೊಳ್ಳಿಕ್ಕಿದ್ದಾರೆ. ಸ್ಕೌಟ್ ಗೈಡ್ನಲ್ಲಿ ಸದಾ ಅವರು ಚಟುವಟಿಕೆಯಿಂದ ಇರ್ತಾರೆ. ನಮಗೆ ಯಾವುದೇ ಮಾಹಿತಿಗಳು ಬೇಕಿದ್ರೆ ತಕ್ಷಣಕ್ಕೆ ಒದಗಿಸ್ತಾರೆ. ಅಂತಹ ಶಿಕ್ಷಕಿ ಹೋದದ್ದು ನಮಗೊಂದು ನಷ್ಟವೇ. ಹಾಗಾಗಿ ಇಂತಹ ವಿಶೇಷ ಸಂದರ್ಭದಲ್ಲಿ ಅವರಿಗೆ ದೇವರು ಆರೋಗ್ಯವನ್ನು ಕರುಣಿಸಲಿ, ಎಲ್ಲ ಸುಖ ಸಂಪತ್ತನ್ನು ಕರುಣಿಸಲಿ ಎಂದು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಮುಖ್ಯವಾಗಿ ನಮ್ಮ ಸುನೀತಾ ಟೀಚರ್ನ ಸೇವೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗುರುತಿಸಿಕೊಂಡು ಅವರು ಇನ್ನೂ ರಾಷ್ಟ್ರ ಮಟ್ಟಕ್ಕೆ, ಇಂಟರ್ನ್ಯಾಷನಲ್ ಮಟ್ಟಕ್ಕೆ ಕೂಡ ಅವರಿಗೆ ಒಂದು ಪ್ರಶಸ್ತಿ ಸಿಗಲಿ ಅಂತ ಹೇಳಿ ಹೇಳ್ತಾ, ಅವರಿಗೆ ಮಹಾಲಿಂಗೇಶ್ವರ ದೇವರು ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ನೀಡಲಿ ಅಂತೇಳಿ ಆಶಿಸ್ತಾ ವಂದಿಸ್ತಾ ಇದ್ದೇನೆ. ನಮಸ್ಕಾರ.
ನಾನು ಸೇರಿದ್ದು 25/9/1985ರಲ್ಲಿ. ಅಲ್ಲಿಂದ ಎಲ್ಲಿ ತನಕ ಸುದೀರ್ಘ ಸೇವೆ ಮಾಡುತ್ತಾ 39 ವರ್ಷವನ್ನು ಕಳೆದಂಥ ಸಮಯದಲ್ಲಿ ನನಗೆ ಸಹಕಾರವನ್ನು ನೀಡಿದಂತಹ ಮೊತ್ತ ಮೊದಲ ಸಂಚಾಲಕರು ಶ್ರೀ ದಿವಂಗತ ರಘುನಾಥ ರೈ, ಹಾಗೆ ಶ್ರೀಯುತ ಸವಣೂರು ಸೀತಾರಾಮ ರೈಗಳು, ಆ ಬಳಿಕ ಈಗಿರುವಂಥ ಸಂಚಾಲಕರು ಶ್ರೀಯುತ ಹೇಮನಾಥ ಶೆಟ್ಟರು, ಹಾಗೆ ಬಹಳ ಹಿಂದಿನ ನಮ್ಮ ಶಾಲಾ ಪ್ರಾರಂಭದ ಮುಖ್ಯೋಪಾಧ್ಯಾಯರು ಶ್ರೀಯುತ ಶ್ರೀಧರ್ ರೈಗಳು, ಅಂದಿನ ನನ್ನ ಎಲ್ಲ ಅಧ್ಯಾಪಕ ಅಧ್ಯಾಪಕಿ ಬಂಧುಗಳು. ಅದೇ ರೀತಿಯಲ್ಲಿ ಓವರ್ ನೈಟ್ ಕ್ಯಾಂಪ್ ಮಾಡಿದಾಗ ನನ್ನ ಪತಿ ಶ್ರೀಯುತ ನಿತ್ಯಾನಂದ RP ಇವರು ಕೂಡ ಅಧ್ಯಾಪಕ ವೃತ್ತಿಯಲ್ಲಿದ್ದ ಕಾರಣ ನನಗೆ ಪ್ರತಿ ನನ್ನ ಸರ್ವೀಸಲ್ಲಿ ನನ್ನ ಬೆನ್ನ ಹಿಂದೆ ಸಹಕರಿಸಿ ನನಗೆ ಧನ್ಯವಾದ, ಇವರಿಗೆಲ್ಲ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಸರ್ವೀಸ್ ಪೂರ್ತಿ ನನಗೆ ಆಧಾರ ಸ್ತಂಭಗಳಾಗಿದ್ದಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದೀಗ ಸಂಸ್ಥೆಯಲ್ಲಿ ನಿಸ್ವಾರ್ಥ ಸೇವೆಗೈದು ವಯೋನಿವೃತ್ತಿ ಹೊಂದುತ್ತಿರುವಂತಹ ಗೌರವಾನ್ವಿತ ಶ್ರೀಮತಿ ಸುನೀತಾ ಮೇಡಮ್ ಇವರಿಗೆ ಎಲ್ಲರ ಕಡೆಯಿಂದ ಪ್ರೀತಿಯ ಅಭಿನಂದನೆಗಳು, ಅಭಿವಂದನೆಗಳು.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.